Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬಟ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬ್ಲಾಗ್ ಮಾಡಲಿಲ್ಲ, because ನನಗೆ ಇವತ್ತು ಬ್ಲಾಗ್ ಮಾಡೋ ಇಂಟ್ರೆಸ್ಟ್ ಇಲ್ಲ. ಅಪ್ಪುಗೆ ಹುಷಾರಿಲ್ಲ, ಬೆಳಗ್ಗೆಯಿಂದ ಹುಷಾರಿಲ್ಲ ಅವನಿಗೆ. ತಲೆ ಹೆಡ್ಡೇಕು ಅಂತ ಹೇಳ್ತಾ ಇದ್ದ. ತಲೆ ಹೆಡ್ಡೇಕ್ ಅಂತಂದರೆ ನಾರ್ಮಲಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅಮೃತಾನ ಹಚ್ಚಿ ತಿಕ್ಕಿ ಅದಾದಮೇಲೆ ಒಂದು ಕಪ್ ಹಾಲು ಕಾಸಿಕೊಟ್ಟೆ. ಅದನ್ನು ಕುಡಿದು ಹೋದ. ಇನ್ನು ಅವ್ನ ಡಬ್ಬಿಗೆ ಅಂಥೇಳಿ ನಾನು ಇವತ್ತು ರೈಸ್ ಮಾಡಿದ್ದೆ. ಯಾಕಂದರೆ ತಲೆನೋವು, ಸ್ವಲ್ಪ ನೆಗಡಿ ಏನೋ ಬಂದುಬಿಟ್ಟಿದೆ. ಈಗ ಕ್ಲೈಮೇಟ್ ತುಂಬಾ ಚೇಂಜ್ ಆಗೋದ್ರಿಂದ ನೆಗಡಿ, ಕೆಮ್ಮು, ಜ್ವರ ಈ ಥರದ್ದೆಲ್ಲ ಸಿಮ್ಟಮ್ಸ್ ಬರುತ್ತೆ. Because ಅದರಲ್ಲಿ ಮಕ್ಕಳದ್ದು ಅಂತಂದರೆ ಈಗ ಚಳಿ ಅಂದರೆ ಕೆಲವೊಂದು ಮಕ್ಕಳಿಗೆ ಚಳಿ ಆಗಿಬರಲ್ಲ, ಇನ್ನೂ ಕೆಲವೊಂದು ಮಕ್ಕಳಿಗೆ ಚಳಿ ಆಗಿಬರುತ್ತೆ. ಹಾಗಾಗಿ ಅಪ್ಪುಗೆ ಚಳಿ ಆಗಿಬರಲ್ಲ. ಅವನಿಗೆ ಈಗ ಜಾಸ್ತಿ ಗಾಳಿ ಆಗಿರ್ಬೋದು, ಆಮೇಲೆ ಚಳಿ ಆಗಿರ್ಬೋದು, ಈ ಥರದ್ದೇನೂ ಅವನಿಗೆ ಆಗಿಬರಲ್ಲ. ಬಟ್ ಸಡನ್ಲಿ ಅಟ್ಯಾಕ್ ಆಗಿಬಿಡುತ್ತೆ. ಅದರಲ್ಲೂ ಈಗ ಚಳಿ ಎಲ್ಲ, ಹಾಗಾಗಿ ಅವನು ಎಷ್ಟು ಸೇಫಾಗಿ ಬೆಚ್ಚಗಿರ್ತಾನೋ ಅಷ್ಟು ಚೆನ್ನಾಗಿರ್ತಾನೆ. ಬಟ್ ನಾವು ಕೂಡ ಅದನ್ನೇ ಮೇಂಟೈನ್ ಮಾಡ್ತಾ ಇರ್ ಇದ್ದೀವಿ. ಈಗ ಚಳಿಗಾಲಕ್ಕಿಂತ ಮುಂಚೆ ಅಂದರೆ ಈಗ ಚಳಿಗಾಲ ಅಲ್ವಾ, ಹಾಗಾಗಿ ಅವನಿಗೆ ಬೆಚ್ಚಗಿಡೋದಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮನೆಯಲ್ಲೇ ಮಾಡ್ತೀನಿ. ಬಟ್ ಅಂದ್ರೂ ಅವನಿಗೆ ಸ್ವಲ್ಪ ಈಗ ಫೀವರ್ ಬಂದುಬಿಟ್ಟಿದೆ, ಅದ್ರ ಜೊತೆಗೆ ಸ್ವಲ್ಪ ಜ್ವರ. ಹಾಗಾಗಿ ಅವನು ಬೆಳಿಗ್ಗೆ ತುಂಬ ಡೆಲ್ ಆಗಿಬಿಟ್ಟಿದ್ದ. ಸ್ಕೂಲಿಗೆ ಹೋಗಬೇಡ ಅಂತ ಹೇಳಿದೆ ನಾನು. ಅವನು ಅಂದ, ಬಟ್ ಅವನ ಮಾತು ಕೇಳಿ ನನಗೆ ಶಾಕ್ ಆಯಿತು. ಅವ ಏನಂತಂದರೆ, ಸ್ಕೂಲ್ ಮಾನಿಟರ್ ನಾನೇ ಆಗಿದ್ದೀನಿ, ನಾನೇ ಸ್ಕೂಲ್ ಬಿಟ್ಟರೆ ಹೇಗೆ, ನಾನು ಬಿಟ್ಟನೆ ಅಂದರೆ ಎಲ್ಲರೂ ಬಿಡ್ತಾರೆ, ಹಾಗಾಗಿ ಸೊ ನಾನು ಹೋಗ್ತೀನಿ, ಹೋಗಿ ಪ್ರೆಸೆಂಟ್ ಆದರೂ ಹಾಕಿ ಒಂದು ಕೇಸ್ ತುಂಬ ಏನಾದರೂ ಜ್ವರ ಬಂತು ಅಂದರೆ ಫೋನ್ ಹಚ್ತೀನಿ, ಆವಾಗ ಬಂದು ಕರ್ಕೊಂಡು ಹೋಗು ಅಂತ ಹೇಳ್ದ. ಬಟ್ ಅಷ್ಟಕ್ಕೂ ಮೀರಿ ನಾನು ಬೇಡನೇ ಅಂದೆ. ಆದ್ರೂ ಅವನು ಹೋಗ್ತೀನಿ ಅಂಥೇಳಿ ಹಠ ಮಾಡಿ ಹೋಗಿದ್ದಾನೆ. ನಮ್ಗೆ ಜ್ವರ ಅಂದಮೇಲೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ತುಂಬ ಒಂಥರ ಫುಲ್ ಡೇ ಆ ಕಡೆ ಇರುತ್ತೆ. ಅವಾಗವಾಗ ಫೋನ್ ಹಚ್ತಾ ಇರ್ತೀವಿ, ಏನು ಮಾಡ್ತಾ ಇದ್ದಾನೆ ಅಂಥೇಳಿ. ಬಟ್ ಸ್ಕೂಲಲ್ಲಿ ಒಂದೊಂದು ಸರಿ ಅವರು ಜಾಸ್ತಿ ರಿಸ್ಕ್ ಇತ್ತು ಅಂದರೆ ಮಾತ್ರ ಅವ್ರು ಫೋನ್ ಮಾಡ್ತಾರೆ, ಇಲ್ಲದೆ ಹೋದರೆ ಇಲ್ಲ, ಅಲ್ಲೇ ಮ್ಯಾನೇಜ್ ಮಾಡ್ತಾರೆ. ಬಟ್ ಅವನು ಹಾಗೆ ಇದ್ದ ಅಂತ ಅನಿಸುತ್ತೆ, ಹಾಗಾಗಿ ಅವರು ಕೂಡ ಕಾಲ್ ಮಾಡಿಲ್ಲ. ನಮಗೆ ಮನಸ್ಸಿಲ್ಲ ಸ್ಕೂಲಿಗೆ ಹೋಗೋದು ಬೇಡ, ರೆಸ್ಟ್ ಮಾಡು ಅಂಥೇಳಿ ಹೇಳ್ತೀವಿ. ಒಂದೊಂದು ಸಾರಿ ಅವನೇ ಹೋಗ್ತೀನಿ ಅಂತಂದಮೇಲೆ ಏನೂ ಮಾಡೋಕ್ಕಾಗಲ್ಲ. ಹೋಗಿ ಮತ್ತೊಂದು ಕೇಸ್ ಏನಾದರೂ ಹಾಗಿತ್ತು ಅಂದರೆ ಟೀಚರಿಗೆ ಹೇಳು, ಆಮೇಲೆ ರೆಸ್ಟ್ ಮಾಡು ಅಂತ ಹೇಳಿರ್ತೀವಿ. ಬಟ್ ಅಲ್ಲಿಯೂ ಕೂಡ ರೆಸ್ಟ್ ರೂಮ್ ಇರುತ್ತೆ. ಆಮೇಲೆ ಜಾಸ್ತಿ ಜ್ವರ ಇತ್ತು, ವಾಮಿಟ್ ಈ ಥರ ಏನಾದರೂ ಇತ್ತು ಅಂತಂದರೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಆಮೇಲೆ ಅಲ್ಲಿ ಡಾಕ್ಟರ್ಸ್ ಕೂಡ ಇದ್ದಾರೆ, ಅವರು ಚೆಕಪ್ ಮಾಡ್ತಾರೆ. ಹಾಗಾಗಿ ಒಂದು ಧೈರ್ಯ, ಅದು ಧೈರ್ಯದ ಮೇಲೆ ನಾನು ಅಷ್ಟು ಲಾಂಗಾಗಿ ಕಳಿಸ್ತೀನಿ. ಆದರೂ ಒಂದು ಸ್ವಲ್ಪ ಭಯ ಇತ್ತು, ಏನು ಮಾಡ್ತಾ ಇದ್ದಾನೆ, ಏನು ಎತ್ತಾಗತ್ತೆ. ಯಾಕಂದರೆ ಅಷ್ಟು ಸ್ಟ್ರಾಂಗ್ ಮೆಂಟಲಿ ಸ್ಟ್ರಾಂಗ್ ಇದ್ದಾನೆ, ಬಟ್ ಏನು ಬಾಡಿ ವೈಸ್ ಸ್ಟ್ರಾಂಗ್ ಇಲ್ಲ ಅವನು. ಜಲ್ದಿ ಸಡನ್ಲಿ ವೀಕ್ ಆಗಿಬಿಡ್ತಾನೆ. ಅದಕ್ಕೋಸ್ಕರ ಒಂಥರ ಭಯ ನನಗೆ. ಬಟ್ ಇವಾಗ ಫೈವ್ ಓ ಕ್ಲಾಕಿಗೆ ಬರ್ತಾಯಿದ್ದ, ಬಟ್ ಇವಾಗ ಫೋರ್ ಓ ಕ್ಲಾಕಿಗೆ ಬಂದಿದ್ದಾನೆ. ಸೊ ಅಲ್ಲಿ ಮಲ್ಕೊಂಡಿದ್ದಾನಲ್ಲ, ಡೈಲಿ ಅಷ್ಟು ಫೈವ್ ಓ ಕ್ಲಾಕಿಗೆ ಬರೋನು ಇವತ್ತು ಫೋರ್ ಓ ಕ್ಲಾಕಿಗೆ ಬಂದ. ಬಟ್ ಬರ್ತಾ ದಾರಿಯಲ್ಲಿ ಸ್ವಲ್ಪ ವಾಮಿಟ್ ಆಯ್ತಂತೆ, ಹಾಗಾಗಿ ಈಗ ಮಲ್ಕೊಂಡಿದ್ದಾನೆ. ಸ್ವಲ್ಪ ಅವನಿಗೆ ಎದ್ದ ಮೇಲೆ ಫ್ರೆಶ್ ಅಪ್ ಮಾಡಿಸಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬರ್ತೀನಿ. ಯಾಕಂದರೆ ಸಡನ್ಲಿ ವೀಕ್ ಆಗಿಬಿಡ್ತಾನೆ. ಅವನಿಗೆ ವೀಕ್ ಆದ್ನಂತಂದರೆ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಚೆನ್ನಾಗಿ ಇರೋದೇ ಇಲ್ಲ. ಬಟ್ ಅವಳು ಆ ಥರ ಅಲ್ಲ, ಬಟ್ ಅವಳು ಎಲ್ಲನೂ ಮ್ಯಾನೇಜ್ ಮಾಡ್ತಾಳೆ. ಬಟ್ ಇವನಿಗೆ ಸ್ವಲ್ಪ ವೀಕ್ ಇದ್ದಾನೆ. ಸೊ ಅದಕ್ಕೋಸ್ಕರ ಈಗ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ಬ್ಲಾಗ್ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸೊ ನೋಡೋಣ ಹೇಗೆ ಹೋಗುತ್ತೋ ಈ ಬ್ಲಾಗ್ ಗೊತ್ತಿಲ್ಲ, ಬನ್ನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಗಾಯ್ಸ್, ಈಗ ಹೋಗಿ ನಾನು ಬೇಗ ಬೇಗ ಸ್ವಲ್ಪ ಬಟ್ಟೆ ಇದೆ ಅದಿಷ್ಟು ವಾಶ್ ಮಾಡಿ ಪಾತ್ರೆ ತೊಳೆದು ಹಾಸ್ಪಿಟಲ್ಗೆ ಹೋಗ್ತೀನಿ. ಯಾಕಂದರೆ ಅವನಿಗೆ ಹುಷಾರಿಲ್ಲದೆ ಇರೋ ಕಾರಣ ನಾನು ಬೆಳಿಗ್ಗೆಯಿಂದ ಯಾವ ಕೆಲಸನೂ ಮಾಡಿಲ್ಲ. ಇವತ್ತು ಫುಲ್ ಡೇ ಒಂಥರ ಮೈಂಡ್ ಕೂಡ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ
ಫ್ರೆಂಡ್ಸ್, ಇಲ್ಲಿ ಮಲ್ಕೊಂಡಿದ್ದಾನೆ. ಅವನಿಗೆ ಬಂದ ತಕ್ಷಣ ಮಲ್ಕೋತೀನಿ ಮಮ್ಮಿ ಅಂತ ಹೇಳ್ದ. ಬಟ್ ಒಳಗಡೆ ಹಾಸಿಗೆ ಕೊಡ್ತಾ ಇದ್ದೆ, ಬಟ್ ಅಷ್ಟು ಕೂಡ ಅವನಿಗೆ ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಇಲ್ಲೇ ಮಲ್ಕೋತೀನಿ, ಬೆಚ್ಚಗಿದೆ ಅಂತ ಹೇಳಿಬಿಟ್ಟು ಹೇಳ್ದ. ಹಾಗಾಗಿ ಕೆಳಗಡೆ ಒಂದು ಹಾಸಿಗೆ, ಮೇಲ್ಗಡೆ ಒಂದು ಹಾಸಿಗೆನ ನಾಲ್ಕು ಪದರ ಹಾಕಿ ಮಲಗಿಸಿದ್ದೀನಿ.
ನಾನು ನಿನ್ನೆ ಬಜ್ಜಿ ತಿನ್ನಬೇಕು ಅಂತ ಹೇಳಿದೆ, ನಮ್ಮ ಯಜಮಾನ್ರು ತೊಗೊಂಬಂದು ಇಟ್ಟೋಗಿದ್ದಾರೆ.
ಅಷ್ಟೊತ್ತಿಗೆ ಟ್ಯಾಬ್ಲೆಟ್ಸ್ ಕೂಡ ಸ್ವಲ್ಪ ಕೊಟ್ಟಿದ್ನಲ್ಲ ಬೇಸಿಕ್ಕು, ಹಾಗಾಗಿ ಅದನ್ನು ನುಂಗಿ ಮಲ್ಕೊಂಡಿದ್ದ.
ಅವ್ರು ಊರಿಗೆ ಹೋಗಿದ್ದಾರೆ, ಬಟ್ ನಾನು ತಿಂದೆ.
ಇನ್ನು ಅದಾದಮೇಲೆ ಯಜಮಾನ್ರು ಹೊರ್ಗಡೆ ಹೋಗಿದ್ರು, ಅವ್ರಿಗೆ ಗೊತ್ತೇ ಇಲ್ಲ ಅಲ್ಲ, ಅಲ್ಲಿ ಬಜ್ಜಿ ಮಾಡ್ತಾಯಿದ್ರಂತೆ, ಹಾಗಾಗಿ ತಿನ್ನಬೇಕು ಅಂತೇಳಿ ತೊಗೊಂಡು ಬಂದರು. ಹಾಗೆ ಇಲ್ಲಿ ಬಾಜು ಮನೆ ಆಂಟಿ ಕೂಡ ಚೋಡ್ವಾ ಕೊಟ್ಟರು, ಹೇಗಿದೆ ಟೇಸ್ಟ್ ನೋಡಿ, ನಾನು ಮಾಡಿದ್ದೀನಿ ಅಂತ ಹೇಳಿ ಕೊಟ್ಟರು. ಹಾಗಾಗಿ ಅದನ್ನು ಸ್ವಲ್ಪ ತಿಂದೆ ನಾನು ಕೂಡ, ಚೆನ್ನಾಗಿತ್ತು. ಇನ್ನು ನೈಟಿಂದ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪ್ಪುಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬಂದು ರೆಸ್ಟ್ ಮಾಡಿಸ್ದೆ.
ಇದು ಹಿಂಗದ ಏರೋಪ್ಲೇನ್ ಅದು.
ಬಿಸಿ ಬಿಸಿಯಾಗಿ ಅನ್ನ ಮತ್ತು ಹಾಲು ಕೊಟ್ಟೆ.
ತೋರ್ಸು ತೋರ್ಸು.
ಅದನ್ನು ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದಾನೆ. ಇನ್ನು ನಾನು ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಾ ಎರಡು ಸಲ ಮಾಡ್ತೀನಿ. ಆಮೇಲೆ ಎರಡು ನೀಟ
ಇವಾಗ ಟೈಮ್ ಬಂದುಬಿಟ್ಟು ಟೆನ್ ಓ ಕ್ಲಾಕ್ ಆಗ್ತಾಯಿದೆ.
ನೀವು ನೀ ಅಂತಿ.
Because ಇವತ್ತು ಸ್ವಲ್ಪ ಲೇಟ್ ಮಾಡಿನೇ ಆಗ್ತಾಯಿದೆ ಎಲ್ಲ ಕೆಲಸಗಳನ್ನು.
ಅದು ಕನ್ನಡ ಭಾಗ ಟೂದಾಗ ಭಾಗ ಒಂದದ.
ಹಾಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಇನ್ನು
ಇದು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ.
ಬಟ್ ತೆಗಿತಿಲ್ಲ.
ನೈಟು ಮಾಡ್ತಾಯಿದ್ದೆ.
ಭಾಗ ಟು ಬಾಕೆಟ್ ಇಲ್ಲ, ಭಾಗ ಒಂದಾಗ
ಅಮ್ಮು ಅಂತೂ ಇನ್ನೂ ಮಲ್ಕೊಂಡಿರಲಿಲ್ಲ.
ಆ
ಏರೋಪ್ಲೇನ್ ಕೊಟ್ಟಿಲ್ಲ.
ನಾಳೆ ಸಂಡೇ ಇದೆ ಅಂತ
ಬಟ್ ತೆಗದಕ್ಕೆ
ಭಾಗ ಒಂದಾಗ ಹತ್ತದ ಏರೋಪ್ಲೇನ್ ಕೊಟ್ರ, ಭಾಗ ಟೂದಾಗ ಏನು ಕಲರೇ ಕೊಟ್ಟಿಲ್ಲ.
ಹೇಳ್ಬಿಟ್ಟು ಅವಳು ಆಟ ಆಡ್ತಾಯಿದ್ಲು ಸಿಕ್ಕಾಪಟ್ಟೆ.
ಈಗ ಬಟ್ ತೆಗಿತೀವ ಅಂತ
ಏನಾದರೂ ಸಂಡೇ ಇತ್ತು ಅಂದರೆ ಅವಳನ್ನ ಹಿಡಿಯೋಕ್ಕೆ
ನಿಮಗೆ ಭಾಗ ಟು ಒಳಗೆ ಕೊಡ್ತಾರೆ, ನಿಮಗೆ ಭಾಗ
ಇಲ್ಲ, ಈಗ ಬಟ್ ತೆಗಿತೀವ ಅಂತ ಹೇಳು.
ಆಗಲ್ಲ. ಮಲ್ಕೋ ಅಂದ್ರೂ ಕೂಡ ಅವಳು ಮಲ್ಕೋದೇ ಇಲ್ಲ.
ಯಾರಿಗೆ ಮಮ್ಮಿ?
ಅವನಿಗೆ ಹೇಳತ್ತೇನೆ.
ನೈಟು ಟೆನ್ ಓ ಕ್ಲಾಕ್ ಆಗ್ತಾಯಿದೆ, ಇವಾಗ ಹೋಮ್ವರ್ಕ್ ಮಾಡ್ತಾಳಂತೆ.
ಶಬಾಷ್. ಕೇಸರಿ, ಹಸಿರು.
ಇಷ್ಟೊತ್ತನ ಏನು ಹೇಳಿದ್ಲಂದರೆ, ನಾಳೆ ಹೋಮ್ವರ್ಕ್ ಮಾಡ್ತೀನಿ, ಫುಲ್ ಡೇ ಸೂಟಿ ಇದೆಯಲ್ಲ ನಾಳೆ ಮಾಡ್ತೀನಿ ಅಂತ ಹೇಳಿದ್ಲು.
ವಾ ಶಬಾಷ್.
ನಾನು ಇರಲಿ ಅಂತ ಹೇಳಿಬಿಟ್ಟು ಬಿಟ್ಟಿದ್ದೆ.
ಅದು
ಟೆನ್ ಓ ಕ್ಲಾಕ್ ಆಗ್ತಾಯಿದೆ. ಟೆನ್ ಓ ಕ್ಲಾಕಿಂದ ಹೋಮ್ವರ್ಕ್ ಮಾಡ್ತಾಳಂತೆ. ಸಿಕ್ಕಾಪಟ್ಟೆ ನನಗಂತೂ ಅದರಲ್ಲೂ ಅಪ್ಪು ಬೇರೆ ಹುಷಾರಿಲ್ಲ, ಅವಳನ್ನು ಹಿಡಿಯೋಕ್ಕಾಗ್ತಾಯಿಲ್ಲ, ಆ ಥರ ಮಾಡ್ತಾಯಿದ್ಲು.
Love you, daddy.
ಬಟ್ ಆದರೂ ಕೂಡ ಅವಳು ಹೋಮ್ವರ್ಕ್ ಮಾಡ್ತೀನಿ ಅಂತ ಹೇಳಿದ್ಲಲ್ಲ, ಸೊ ಒಂದು ಕಡೆನಾದರೂ ಕೂತ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಮಾಡು ಅಂಥೇಳಿ ನನ್ನ ಅಪೋಸಿಟ್ ಅವಳನ್ನು ಕೂಡಿಸ್ಕೊಂಡು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಹಾಗಾಗಿ ಅವಳು ಸೈಲೆಂಟಾಗಿ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ನೋಡಿ, ಒಂದು ಮಕ್ಕಳನ್ನು ನೋಡಿ ಮತ್ತೊಂದು ಮಗು ಕಲಿಯುತ್ತಂತೆ, ಇದು ಖಂಡಿತ ನಿಜ. ಯಾಕಂದರೆ ಅಪ್ಪು ಮಲ್ಕೊಂಡಿದ್ದ, ಅವನಿಗೆ ಹುಷಾರಿಲ್ಲ ಅಂಥೇಳಿ ಮಲ್ಕೊಂಡಿದ್ದ.
ಇದು ಮನೇಲಿ
ಬಟ್ ಅವಳು ಹೋಮ್ವರ್ಕ್ ಮಾಡೋದನ್ನು ನೋಡಿ ಅವಳು ಇವತ್ತು ಫಿನಿಷ್ ಮಾಡಿಬಿಡ್ತಾಳೆ, ನಾಳೆ ನಂದು ಹೋಮ್ವರ್ಕ್ ಇರುತ್ತೆ ಅಂಥೇಳಿ ಎದ್ದು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ನಲ್ಲ, ಅದಾದಮೇಲೆ ಅವಳನ್ನು ನೋಡಿ ಎದ್ದು ಅವನು ಹೋಮ್ವರ್ಕ್ ಮಾಡಿಕೊಂಡು ಕೂತ್ಕೊಂಡ್ಬಿಟ್ಟ.
ಓ ಬಾರ್ ಮಾಡ ನಾನು ಕೊಡು.
ಟೈಮ್ ನೋಡಿ ಟೆನ್ ಓ ಕ್ಲಾಕ್ ಆಗ್ತಾಯಿದೆ. ಹಾಗಾಗಿ ಮಲ್ಕೋ, ನಿನಗೆ ಹುಷಾರಿಲ್ಲ, ನಾಳೆ ಮಾಡಕತ್ತಿ ಅಂತ ಹೇಳಿದೆ. ಬಟ್ ಆದರೂ ಕೂಡ ಅವನು ಕೇಳ್ತಾನೆ ಇರಲಿಲ್ಲ. ಇರಲಿ ಬಿಡು, ಚೆನ್ನಾಗಾಗಿದ್ದಾನೆ, ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂಥೇಳಿ ಎದ್ದು ಕೂಡಿಸ್ದೆ. ಫಟಾಫಟ ಅಂತ ಹೇಳಿಬಿಟ್ಟು ಹೋಮ್ವರ್ಕ್ ಮುಗಿಸ್ಬಿಟ್ಟ. ಅದು ಹೇಗೆ ಅಂತಂದರೆ ಒಬ್ಬರನ್ನ ನೋಡಿ ಒಬ್ಬರನ್ನ ಕಲಿತಾರೆ ಅನ್ನೋದು ಖಂಡಿತ ನಿಜ.
ಹ್ಮ್ ಈ ಚೀಟಿಗಳು ನಾ ಚೀಟಿ ಎಷ್ಟು ಮಾಡಿ ನೋಡಿದ, ಎಷ್ಟು ಮಾಡಿನಂತ
ಹಾಗಾಗಿ ಇಬ್ಬರು ಸೇರಿ ಹೋಮ್ವರ್ಕ್ ಕೂಡ ಫಿನಿಷ್ ಮಾಡಿದ್ರು. ಟೆನ್ ಓ ಕ್ಲಾಕಿಂದ ಒಂದು ಹಾಫ್ ಆ್ಯನ್ ಅವರ್ ಏನೋ ತೊಗೊಂಡ್ರಷ್ಟೇ, ಬೇಗ ಬೇಗನೆ ಮುಗಿಸಿದ್ರು ಹೋಮ್ವರ್ಕು.
ಭಾಳ. ಈ ಮಿಡಲ್ ಪೇಜ್ ಎಷ್ಟು ಹತ್ರ ಬತ್ ನೋಡು.
ಇನ್ನು ಅದಾದಮೇಲೆ ಅವರಿಗೆ ಸ್ವಲ್ಪ ಹಾಲಿತ್ತು, ಹಾಲು ಮತ್ತೆ ಕಾಸಿಕೊಟ್ಟೆ. ಯಾಕಂದರೆ ಹೋಮ್ವರ್ಕ್ ಮಾಡಿ ಆಮೇಲೆ ಮಾತಾಡಿ ಸ್ವಲ್ಪ ಹೊತ್ತು ಆಟ ಆಡಿ ಮತ್ತೆ ಹಸಿವು ಆಯ್ತಂತೆ, ಹಾಗಾಗಿ ಸ್ವಲ್ಪ ಹಾಲು ಕಾಸಿಕೊಟ್ಟೆ.
ಇಲ್ಲ, ನನ್ ಚೀಟಿ ಎಷ್ಟು ನೋಡುವ ಸಾಲ ಎಷ್ಟು ಬೇಕು.
ಹಾಲು ಕುಡಿದು ಮಲ್ಕೊಂಡ್ರು.
Book is over ಅಂದರೇ.
ಇನ್ನು ನಾನು ನೈಟಿಂದ ಒಂದು ಬ್ಲೌಸು ಸ್ಟಿಚ್ ಮಾಡೋದಿತ್ತು, ಅದನ್ನು ಮಾಡ್ತಾಯಿದ್ದೀನಿ.
ನೋಡ್ರಿ ನೋಡಿಗೆ ಎಷ್ಟು ಚೀಟಿ.
ಟೈಮ್ ಬಂದುಬಿಟ್ಟು ಅವರಿಗೆ ಕಂಪ್ಲೀಟಾಗಿ ಮಲಗಿಸಿದ ಮೇಲೆ ಲೆವೆನ್ ಓ ಕ್ಲಾಕ್ ಆಗ್ತಾಯಿದೆ.
Easy easy
ಖಂಡಿತ ನಿಜ ನಂಬಲ್ಲ, ಬಟ್ ಇದಿಷ್ಟು ನಾನು ಕಟ್ ಮಾಡಿ ಇವತ್ತು ಬ್ಲೌಸ್ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾಯಿದ್ದೀನಿ.
easy
ಇನ್ನು ಫ್ರೆಂಡ್ಸ್, ಎಷ್ಟೇ ವರ್ಕ್ ಇದ್ರೂ ಏನೇ ಕೆಲಸ ಇದ್ರೂ ಪ್ರತಿ ಒಂದು ಕೆಲಸಗಳನ್ನು ನನ್ನನ್ನು ನಾನೇ ಮಾಡ್ಕೋತೀನಿ.
easy.
ಬ್ಲೌಸ್ ಸ್ಟಿಚ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಮನೆಯಲ್ಲೇ ಬೇಕಾದಂಥ ಚಿಕ್ಕ ಪುಟ್ಟ ಡೆಕೋರೇಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾನು ಮನೆಯಲ್ಲೇ ಮಾಡ್ಕೋತೀನಿ.
ಅಚ್ಚ, ಸ್ವಲ್ಪ ಹಿಂದ್ ನೋಡು, ನಾ ಎಷ್ಟು ಚೀಟಿ ಮಾಡೀನಿ ಒಂದು. ಏ ಹೋಗ.
ಬಟ್ ಇದು ನನಗೆ ಹಾಬಿ, ಹಾಗಾಗಿ ಸುಮ್ಮನೆ ಇರೋಕ್ಕಂತೂ ಆಗಲ್ಲ. ಲಾಸ್ಟ್ ಟೈಮ್ ನಾನೊಂದು ಮೀಶೋದಲ್ಲಿ ಸ್ಯಾರಿನ ಆರ್ಡರ್ ಮಾಡಿದ್ನಲ್ಲ, ಆ ಸ್ಯಾರಿಗೆ ಇವತ್ತು ಬ್ಲೌಸ್ ಸ್ಟಿಚ್ ಮಾಡ್ಕೋತಾ ಇದ್ದೀನಿ.
ಬುಕ್ ನೋಡು.
ಫೈನಲಿ ಎಷ್ಟು ದಿನ ಅಂತಂದರೆ ಟೂ ಮಂತ್ಸ್ ಆಯಿತು ಆ ಸ್ಯಾರಿನ ತೊಗೊಂಡು, ಮಾಡೇ ಇರಲಿಲ್ಲ.
ಭಾಳ ಮಾಡೀನಿಲ್ಲ ಆಶಾ.
ಬಟ್ ಇವತ್ತು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಷ್ಟ ಆಯಿತು, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ.
ಆಶಾ.
ಅಪ್ಪು ಚೆನ್ನಾಗಾದ್ನಲ್ಲ, ಆ ಕಾನ್ಫಿಡೆಂಟ್ ಮೇಲೆ ನಾನು ಇದನ್ನು ವರ್ಕ್ ಮಾಡ್ತಾಯಿದ್ದೀನಿ. ಇಲ್ಲದೆ ಹೋದರೆ ಅವನನ್ನು ತಲೆ ಒತ್ತೋದು, ಮಸಾಜ್ ಮಾಡೋದು, ಅವನ ಕಡೆಯೇ ಗಮನ ಇರುತ್ತೆ ನನಗೆ. ಅವನು ಕಂಫರ್ಟಬಲ್ ಆಗಿ ಚೆನ್ನಾಗಾದ್ಮೇಲೆ ಸೊ ಈ ವರ್ಕನ್ನು ಮಾಡ್ತಾಯಿದ್ದೀನಿ.
ಅವ್ವ.
ಸೊ ಇವಾಗ ಕಟ್ ಮಾಡ್ತಾಯಿದ್ದೀನಿ ಒಂದು ಬ್ಲೌಸು.
ಹರ್ಷ ಬರೀ ಬಿಟ್ಟು
ಇನ್ನು ಅವನಂತೂ ಮಲ್ಕೋತಾ ಇದ್ದ.
ಹಾ ಬರೋದ್ ಬಿಟ್ಟು ಹರ್ಷ.
ಅಮ್ಮು ಅವನನ್ನು ಮಲ್ಕೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಯಾಕಂದರೆ ಅವಳಿಗೆ ಆಟ ಆಡಬೇಕಂತ ಅನ್ನಿಸ್ತು ಅಂದರೆ ಅವಳು ಯಾರನ್ನು ಬೇಕಾದರೂ ಎಬ್ಬಿಸ್ಬಿಡ್ತಾಳೆ. ಹಾಗಾಗಿ ಅವನು ಆರಾಮ್ಸೆಗೆ ಹೋಮ್ವರ್ಕ್ ಮುಗಿಸಿ ಮಲ್ಕೋಬೇಕು ಅಂತ ಅನ್ನೋಷ್ಟೊತ್ತಿಗೆ ಅವಳು ಬಿಡ್ತಾನೆ ಇರಲಿಲ್ಲ. ಕಾಲು ಜಗ್ಗೋದು, ಕೈ ಜಗ್ಗೋದು, ಈ ಥರ ಎಲ್ಲ ಮಾಡ್ತಾಯಿದ್ಲು. ಹಾಗಾಗಿ ಅವಳನ್ನು ಸ್ವಲ್ಪ ನಾನು ಹೋಗಿ ಬೆದರಿಸ್ದೆ. ಅದಾದಮೇಲೆ ನೀಟಾಗಿ ಮಲ್ಕೊಂಡ್ಳು. ಇನ್ನು ಬಹಳ ದಿನದಿಂದ ಕೆಲವೊಂದು ಬ್ಲೌಸೆಲ್ಲ ಸ್ಟಾಕ್ ಇದೆ. ಹಾಗೆ ಇಲ್ಲಿ ಒಂದಿಷ್ಟು ಜನ ನನಗೆ ಪಿಕೋ ಫಾಲ್ ಮಾಡೋದಕ್ಕೆ ಕೊಟ್ಟರು. ಆಮೇಲೆ ಒಂದಿಷ್ಟು ಬ್ಲೌಸ್ ಕೂಡ ಸ್ಟಿಚ್ ಮಾಡೋದಕ್ಕೆ ಕೊಟ್ಟರು. ಹಾಗಾಗಿ ಇನ್ನು ನಾಳೆಯಿಂದ ಫುಲ್ ಬ್ಯುಸಿ ಆಗಿಬಿಡ್ತೀನಿ ಏನೋ ಮೋಸ್ಟ್ಲಿ, ಯಾಕಂದರೆ ಅಷ್ಟು ವರ್ಕ್ ಇದೆ ಪೆಂಡಿಂಗು, ಅದೆಷ್ಟು ಮುಗಿಸ್ಕೊಂಬಿಡ್ಬೇಕು ಅಂತ ಹೇಳಿಬಿಟ್ಟು ಈಗ ನನ್ನ ಬ್ಲೌಸನ್ನು ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡೋಣ, ಸಾಧ್ಯವಾದರೆ ಇದು ಕಂಪ್ಲೀಟ್ ಆಯಿತು ಅಂದರೆ ನೈಟು ತೋರಿಸಿರ್ತೀನಿ, ಇಲ್ಲದೆ ಹೋದರೆ ನಾಳೆ ಬೆಳಗ್ಗೆ ನಿಮಗೆ ಈ ಬ್ಲೌಸ್ ಹೇಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಇನ್ನು ಆಲ್ಮೋಸ್ಟ್ ಈ ಥರ ಕೆಲಸಗಳು ಏನಾದರೂ ಎಮರ್ಜೆನ್ಸಿ ಇತ್ತು ಅಂದರೆ ನೈಟಿಂದನೇ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಡೇದಲ್ಲಿ ಮಾಡಬೇಕು ಅಂದರೆ ಹಲವಾರು ಕೆಲಸಗಳಿರುತ್ತೆ, ಒಂದ ಎರಡು ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ. ಮನೆ ಕ್ಲೀನಿಂಗ್ ಆಗಿರ್ಬೋದು, ಅವ್ರದ್ದು ಹೋಮ್ವರ್ಕ್ ಆಗಿರ್ಬೋದು. ಏನಾದರೂ ಹೋಮ್ವರ್ಕ್ ಇತ್ತು ಅಂದರೆ ಕೆಲವೊಂದು ಬೆಳಿಗ್ಗೆನೇ ಹಾಕಿರ್ತಾರೆ, ಅದ್ರ ಪ್ರಿಪ್ರೇಷನ್ ಮಾಡ್ಕೋಬೇಕು. ಅವ್ರು ಬರೋಷ್ಟೊತ್ತಿಗೆ ಅದೆಲ್ಲ ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಅವ್ರು ಬಂದಮೇಲೆ ಅದನ್ನು ಅವರಿಂದ ಮಾಡಿಸ್ಬೇಕು. ಅದಾದಮೇಲೆ ಹೊರ್ಗಡೆ ಹೋಗೋದು, ಆಮೇಲೆ ರಿಲೇಟಿವ್ಸ್ ಫಂಕ್ಷನ್ಸ್, ಇದೇ ಏನು ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ನನ್ನ ವರ್ಕ್ ಮಾಡಿಕೊಂಡು ನನ್ನ ಅಮೌಂಟನ್ನು ನಾನೇ ಮನೆಯಲ್ಲೇ ಸೇವಿಂಗ್ಸ್ ಮಾಡ್ಕೋತೀನಿ. ಬಟ್ ಇದು ನನಗೆ ತುಂಬ ದಿನಗಳಿಂದ ತುಂಬ ದಿನಗಳಿಂದ ಇದು ನನಗೆ ವರ್ಕ್ ಇದ್ದ ಹಾಗೆ ಇದ್ದೇ ಇದೆ. ಹಾಗಾಗಿ ಯಾರೆಲ್ಲ ಮನೇಲಿ ಕೂತ್ಕೊಂಡು ಒಂದು ಚಿಕ್ಕ ಅರ್ನಿಂಗ್ಸನ್ನು ಮಾಡ್ತಾಯಿದ್ದರೆ ಅವರಿಗೆ ಒಂದು ಹ್ಯಾಟ್ಸಪ್ ಅಂತ ಹೇಳ್ತೀನಿ. Because ಇದರಿಂದ ಅವರು ಎಷ್ಟು ಸ್ಟ್ರಗಲ್ ಆಗಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೆ, ಆಮೇಲೆ ಇದರಲ್ಲಿ ಏನೆಲ್ಲ ರಿಸ್ಕ್ಗಳಿರುತ್ತೆ ಅದನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ಮನೆಯಲ್ಲೇ ಮಾಡ್ತಾ ಇರ್ತಾರಲ್ಲ, ಹಾಗಾಗಿ ಸೊ ಅವರಿಗೊಂದು thanks. ಹಾಗಾಗಿ ಈಗ ನಾನು ವಾಯ್ಸಿಂಗ್ ಕೊಡ್ತಾ ಇದ್ದೀನಲ್ಲ, ಅಮ್ಮ ತುಂಬಾ ತರಲೆ ಮಾಡ್ತಾ ಇದ್ದಾಳೆ ಎದುರು ಕೂತ್ಕೊಂಡು. ಎಷ್ಟು ಹೇಳಿದ್ರು ಕೂಡ ಗಲಾಟೆ ಮಾಡೋದು ಬಿಡ್ತಾ ಇಲ್ಲ ಅವಳು. ಆದರೂ ಒಂದೊಂದು ಸರಿ ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾಳೆ, ಮಮ್ಮಿ ಏನೋ ಮಾಡ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಸೈಲೆಂಟಾಗಿ ಸುಮ್ಮನೆ ಇರ್ತಾಳೆ. ಬಟ್ ಇದು ವಿಡಿಯೋ ನೈಟ್ ಆಗಿರೋದ್ರಿಂದ ನಾನು ಮಾರ್ನಿಂಗ್ ವೈಸ್ ವರ್ಕ್ ಕೊಡ್ತಾ ಇದ್ದೀನಿ. ಸೊ ಗಾಯ್ಸ್, ಈಗ ನೈಟು ಟ್ವೆಲ್ ಓ ಕ್ಲಾಕ್ ಆಗ್ತಾಯಿದೆ. ಹಾಗಾಗಿ ನಿದ್ದೆ ಕೂಡ ಸಖತ್ತಾಗಿ ಬರ್ತಾ ಇದೆ. ಬಟ್ ಯಾವುದೇ ಕೆಲಸ ಆಗಿರ್ಬೋದು, ನೈಟು ನಿದ್ದೆಗಟ್ಟಿ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಅದರಲ್ಲೂ ನನಗಂತೂ ನಿದ್ದೆ ಕೆಡದಂತೆ ಆಗೋದೇ ಇಲ್ಲ, ಫುಲ್ ವೀಕ್ ಆಗಿಬಿಡ್ತೀನಿ ಮಾರನೇ ದಿನ. ಅದಕ್ಕೋಸ್ಕರ ಸ್ವಲ್ಪ ಟ್ವೆಲ್ ಓ ಕ್ಲಾಕಿಗೆ ತನಕ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ಒಂದು ಫೋರ್ ಗಂಟೆನಾದರೂ ಮಲ್ಕೋಬೇಕು. ಇಲ್ಲದೆ ಹೋದರೆ ಫುಲ್ ಡೇ ನಿದ್ದೆಯಲ್ಲೇ ಇರಬೇಕಾಗುತ್ತೆ. ಸೊ ಇವಾಗ ಒಂದು ಬ್ಲೌಸ್ ಅಂತ ಒಂದು ಹಾಫ್ ಅಂತೂ ರೆಡಿ ಮಾಡಿದ್ದೀನಿ.
ಬಟ್ ಏನು ಗೊತ್ತಾ, ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಹೊಲಿಗೆನ ಹೊಲಿಯೋದ್ರಿಂದ ತುಂಬ ಇಂಟ್ರೆಸ್ಟ್ ಬರುತ್ತೆ.
ನಂಗೆ ಗೊತ್ತಿಲ್ಲ ಎಲ್ಲಿಟ್ಟಿ ಅದ ಯಾವ ಬ್ರಷ್ನು ಗೊತ್ತಿಲ್ಲ, ಯಾವ ಪ್ಲೇಸ್ನು ಗೊತ್ತಿಲ್ಲ.
ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಏನೋ ಒಂದು ಬೇರೆ ಬೇರೆ ಉಪಯೋಗ ಇರಲಾರ್ದಂಥ ಕೆಲಸಗಳನ್ನು ಮಾಡಿಕೊಂಡು, ಉಪಯೋಗ ಇರಲಾರ್ದಂಥ ಕೆಲಸಗಳನ್ನು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಿರ್ತಾರೆ. ಸೊ ಒಂದು ಸರಿ ಅವರು ಈ ಕೆಲಸಗಳನ್ನು ಮಾಡ್ತಾಯಿದ್ರೆ ಅವ್ರಿಗೆ ಇಂಟ್ರೆಸ್ಟ್ ತಾನೇ ಬರುತ್ತೆ. ನನಗೆ ಭಾಳಷ್ಟು ದಿನ ಕೇಳಿದ್ದಾರೆ, ಹೊಲಿಗೆ ಮಾಡ್ತೀರಾ ಮಾಡಿ, ನಮ್ಮದು ಬ್ಲೌಸ್ಗಳಿದೆ ಹೊಲ್ಕೊಡಿ ಅಂತೇಳಿ. ಇಲ್ಲಿ ಕೂಡ ಸಿಕ್ ಸಿಕ್ಕಾಪಟ್ಟೆ ಜನ ಕೇಳಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಆ ಕೆಲಸನ ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. Because ನಾನು ಹೊರಗಡೆ ಹೋದಾಗ ಪ್ರತಿಯೊಂದು ಬ್ಲೌಸ್ಗಳನ್ನು ವೇರ್ ಮಾಡಿ ಹೋಗ್ತೀನಲ್ಲ, ಆವಾಗ ಅವರು ಅದನ್ನು ಅಬ್ಸರ್ವ್ ಮಾಡಿ ಕೇಳ್ತಾ ಇರ್ತಾರೆ, ನೀವೇ ಹೊಲ್ಕೋತೀರಾ, ನಾ ಹೊಲಿಯೋದಕ್ಕೆ ಹಾಕ್ತೀರಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದೆ, ಇಲ್ಲ ನಾನೇ ಹೊಲ್ಕೋತೀನಿ, ಪ್ರತಿಯೊಂದಾಗಿರ್ಬೋದು ನಾನೇ ಹೊಲ್ಕೋತೀನಿ ಅಂತ ಹೇಳಿದೆ. ಹಾಗಾಗಿ ಅವರು ನಮ್ಮನ್ನು ಕೂಡ ಸ್ವಲ್ಪ ಬ್ಲೌಸ್ಗಳಿದೆ ಅದನ್ನು ಸ್ಟಿಚ್ ಮಾಡಿಕೊಡಿ ಅಂತೇಳಿ ಕೇಳಿದರು. ಹಾಗಾಗಿ ಇನ್ನು ಮುಂದೆ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಗಾಯ್ಸ್, ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ಬ್ಲಾಗೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.